ಪ್ರಾಥಮಿಕ ಶಾಲೆ ITAGA S. ನಾವು ಮಾಡ್ತಿರೋದು 8ನೇ ಕ್ಲಾಸ್ ತರಗತಿ. ಇಂದಿನ ಪಾಠ ಘಾತಾಂಕ ನಿಯಮಗಳು.
ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು ನಮ್ಮ ಶಾಲೆಯ ವಿಶೇಷ ಯೂಟ್ಯೂಬ್ ಚಾನೆಲ್. ಇಂದು ನಾವು ನಿಮಗಾಗಿ ತಂದಿರುವುದು ಘಾತಾಂಕ ನಿಯಮಗಳ ಕಿರು ನಾಟಕ. ನಾಟಕದ ಮೂಲಕ ಗಣಿತ ಕಲಿಯುವ ಮಜಾ ಇಲ್ಲಿದೆ. ಘಾತಾಂಕಗಳು ಕಷ್ಟ ಅನ್ನಿಸ್ತಿದೆಯಾ? ಈ ವಿಡಿಯೋ ನೋಡಿ, ಗಣಿತ ನಿಮಗೆ ಇಷ್ಟವಾಗುತ್ತೆ. ವಿಡಿಯೋ ಆರಂಭಿಸುವ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕಲಿಕೆಗೆ ಬೆಂಬಲ ನೀಡಿ.
ಸರ್, 2 ಘಾತ 2 ಗುಣಿಲೆ 2 ಘಾತ 3 ಅಂದರೆ ಏನು ಸರ್? ಗುಣಿಸ್ಬೇಕಾ ಕೂಡಿಸ್ಬೇಕಾ?
ಅಯ್ಯೋ ಸರ್, ನನಗೊಂದು ಭಾಗಾಕಾರದಲ್ಲಿ ಗೊಂದಲ ಇದೆ.
Ladies and gentlemen.
ನಾನು ಆಧಾರ ಸಂಖ್ಯೆ ಯಾವುದಾದರೂ ನನ್ನ ಮೇಲೆ ಸಂಖ್ಯೆ ಇದ್ದರೆ ಆವಾಗ ನೋಡಿ ನನ್ನ ಮಾಹಿತಿ.
ನಾನು ಘಾತಾಂಕ ಸಂಖ್ಯೆ. ನಾನು ಯಾವುದಾದರೂ ಸಂಖ್ಯೆ ಮೇಲಿದ್ದರೆ ಆ ಸಂಖ್ಯೆಗೆ ಶಕ್ತಿ ಬರುತ್ತದೆ.
ಓಕೆ, ನೋಡಿ ಸ್ಟೂಡೆಂಟ್ಸ್, ಈಗ ನೀವು ಘಾತಾಂಕದ ಬಗ್ಗೆ ಭಯ ಬೇಡ. ಯಾಕಂದ್ರೆ ನಾವು ಈ ಘಾತಾಂಕ ನಿಯಮಗಳನ್ನು ನಾವು ಆಟದ ಮುಖಾಂತರ ಕಲಿಯೋಣ, ನಮಗೆ ತುಂಬಾ ಸುಲಭ.
2 ಘಾತ 2 ಇಂಟು 2 ಘಾತ 3 ಅಂದ್ರೆ ಎಷ್ಟು?
ಆಧಾರ ಸಂಖ್ಯೆ ಒಂದೇ ಇದ್ದಾಗ ಘಾತಾಂಕ ಕೂಡಿಸಬೇಕು.
ಓಕೆ, ಈ ನೋಡಿ ಮಕ್ಕಳೇ, ಇದನ್ನೇ ನಾವು ಏನಂತ ಕರಿತೀವಿ ಅಂದ್ರೆ ಘಾತಾಂಕದ ಒಂದನೇ ನಿಯಮ. ಇಲ್ಲಿ ಆಧಾರ ಸಂಖ್ಯೆ ಒಂದೇ ಐತಿ, ಆಧಾರ ಸಂಖ್ಯೆ ಒಂದೇ ಐತಿ, ಘಾತ ಸೂಚಿಗಳು ಬೇರೆ ಬೇರೆ ಇದಾವೆ. ಘಾತಾಂಕ ಎಂ ಎನ್ ಇದೆ. ಆಧಾರ ಸಂಖ್ಯೆ ಒಂದೇ ಇದ್ದಾಗ ನಾವು ಏನ್ ಮಾಡ್ಬೇಕು? ಘಾತಾಂಕಗಳನ್ನು ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಆ ಕೂಡಿಸಿದಾಗ ಏನಾಗುತ್ತೆ ಇಲ್ಲಿ? ಎರಡರ ಘಾತ 3 ಅಂದ್ರೆ 2 ಪ್ಲಸ್ 3 5. ಇದನ್ನು ನಾವು ಘಾತಾಂಕದ ಒಂದನೇ ನಿಯಮ ಅಂತ.
5ರ ಘಾತ 4 ಭಾಗಿಲೆ 5ರ ಘಾತ 2 ಅಂದ್ರೆ ಎಷ್ಟು?
ಆಧಾರ ಸಂಖ್ಯೆ ಒಂದೇ ಆಗಿದ್ದಾಗ ಘಾತ ಸೂಚಿಯನ್ನು ಕಳೆಯಬೇಕು.
ಗುಡ್. ನೋಡಿ ಸ್ಟೂಡೆಂಟ್ಸ್, ಇದು ಘಾತಾಂಕದ ಎರಡನೇ ನಿಯಮ. ಎರಡನೇ ನಿಯಮ ಏನಂದ್ರೆ ಆಧಾರ ಸಂಖ್ಯೆ ಒಂದೇ ಐತಿ. ಏನ ಘಾತ ಎಂ ಬಾಗಿಲೆ ಏನ ಘಾತ ಎನ್ is equal to ಏನ ಘಾತ ಎಂ ಮೈನಸ್ ಎನ್ ಅಂತ ಕರಿತೀವಿ. ಅದ್ರಂಗೆ ಇಲ್ಲಿ ಐದರ ಘಾತ 4 ಬಾಗಿಲೆ ಐದರ ಘಾತ 2 is equal to ಐದರ ಘಾತ 4 ಮೈನಸ್ 2 is equal to ಐದರ ಘಾತ 2 ಬರ್ತದೆ. ಇದು ಘಾತಾಂಕದ ಎರಡನೇ ನಿಯಮ.
ನನ್ನ ಮೇಲೆ ನಾನೇ ಬಂದರೆ ನೀವು ಏನು ಮಾಡುತ್ತೀರಾ?
ಎರಡರ ಘಾತ 2 ಘಾತಾಂಕ 3 ಅಂದ್ರೆ ಉತ್ತರ ಎಷ್ಟು ಬರ್ಬೋದು? ಎಷ್ಟು ಬಂತು ಉತ್ತರ? ಘಾತಾಂಕದ ಮೂರನೇ ನಿಯಮ. ಈಗ ನನ್ನ ಮೇಲೆ ನಾನು ಬಂದರೆ ಅಂದ್ರೆ ಒಂದು ಘಾತಾಂಕ ಇದೆ, ಒಳಗಡೆ ಘಾತಾಂಕ ಸಂಖ್ಯೆ ಇದೆ, ಘಾತಾಂಕ ಸಂಖ್ಯೆ ಮೇಲೆ ಘಾತ ಬಂದಿದೆ. ಘಾತಾಂಕ ಸಂಖ್ಯೆ ಮೇಲೆ ಘಾತ ಬಂದಾಗ ನಾವು ಏನ್ ಮಾಡ್ತೀವಿ ಅಂದ್ರೆ ಏನ ಘಾತ ಎಂ ಘಾತ ಎನ್ ಅಂದಾಗ ಏನ ಘಾತ ಎಂ ಗುಣಿಲೆ ಎನ್ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು.
ನಾನು ಶೂನ್ಯ, ನನ್ನ ಜೊತೆ ನೀವೆಲ್ಲರೂ ಬಂದರೆ.
ಜಾಗವಿಯಾಗುತ್ತದೆ.
ಘಾತಾಂಕ ನಿಯಮದಲ್ಲಿ ಶೂನ್ಯ ಅನ್ನುವುದೊಂದು ರಾಣಿಯಾಗಿದೆ. ಈಗ ಏನಾಗಿದೆ ಅಂದ್ರೆ ರೇಣುಕ ನಿಯಮದಲ್ಲಿ ರಾಣಿಯಾಗಿದ್ದಾಳೆ. ಯಾಕಂದ್ರೆ ಈಗಿನ ಮೇಲೆ, ಅಂದ್ರೆ ಈಗ ಯಾವುದೇ ಒಂದು ಸಂಖ್ಯೆಯ ಮೇಲೆ ಶೂನ್ಯ ಬಂದಾಗ, ಯಾವುದೇ ಒಂದು ಸಂಖ್ಯೆಯ ಮೇಲೆ ಶೂನ್ಯ ಬಂದಾಗ ಯಾವಾಗ್ಲೂ ಕೂಡ ಏನಾಗಿತ್ತು ಅಂದ್ರೆ ರಾಣಿ. ಯಾವಾಗ್ಲೂ ರಾಣಿ ಯಾವಾಗ ಏನಾಗಿರ್ತಾರ? ಯಾವುದೇ ಸಂಖ್ಯೆಯ ಮೇಲೆ ರೇಣುಕ ಬಂದ್ರೆ, ಅಂದ್ರೆ ಶೂನ್ಯ ಬಂದ್ರೆ ಏನಾಗ್ತದ? ಒನ್ ಆಗಿರ್ತೈತಿ. ಘಾತಾಂಕದ ನಿಯಮದ ನಾಲ್ಕನೇ ನಿಯಮ.
ನಾನು ಋಣವಾಗಿದ್ದರೆ ನೀವು ಏನು ಮಾಡುತ್ತೀರಾ? ಮೂರರ ಘಾತ ಮೈನಸ್ ಎರಡು.
ಭಾಗಾಕಾರ ರೂಪಕ್ಕೆ ತರುತ್ತೇವೆ. ಮೂರರ ಘಾತ ಎರಡು.
ಒಂದು ಸಂಖ್ಯೆ, ಈ ಸಂಖ್ಯೆಯ ಮೇಲೆ ಋಣ ಸಂಖ್ಯೆ ಇದ್ದಾಗ, ಘಾತ ಸೂಚಿ ಋಣವಾಗಿದ್ದಾಗ ಅದನ್ನ ನಾವು ಭಾಗಾಕಾರ ರೂಪಕ್ಕೆ ತಂದಿದ್ರೆ ಏನಾಗುತ್ತೆ? ಅದು ಒಂದು ಬಾಗಿಲೆ ಎಂ ಅಂತ ಕರಿತೀವಿ. ಇದು ಯಾವುದು ಘಾತಾಂಕ ನಿಯಮದ ಐದನೇ ನಿಯಮ. ಘಾತಾಂಕ ನಿಯಮದ ಐದನೇ ನಿಯಮ. ಘಾತಾಂಕಗಳು ಭಯದ ವಿಷಯವಲ್ಲ, ಆಟದಂತೆ ಕಲಿತರೆ ಅದು ನಮ್ಮ ಗೆಳೆಯ ಅಥವಾ ಸ್ನೇಹಿತ.
ನೆನಪಿಟ್ಟಿಕೊಳ್ಳ.
ಗಣಿತದಲ್ಲಿ.